ರಾಜ್ಯದಲ್ಲಿ ಇರುವ ಎಲ್ಲಾ ಪಡಿತರ ಚೀಟಿದಾರರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟ ಒಂದು ಆಹಾರ ಇಲಾಖೆ. ಸೊ ಈ ಒಂದು ಬಿಗ್ ಶಾಕಿಂಗ್ ಏನು ಅಂತ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತಹ ಮಾಹಿತಿ ಏನಪ್ಪಾ ಅಂತಂದ್ರೆ, ರಾಜ್ಯ ಸರ್ಕಾರದಿಂದ ಆಹಾರ ಇಲಾಖೆಯಿಂದ ಬಂದಿರುವಂತ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಇದಾಗಿರುತ್ತೆ. ಈ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಒಂದು ತಿಂಗಳು ಗಡುವನ್ನ ಪಡಿತರ ಚೀಟಿದಾರರಿಗೆ ಕೊಟ್ಟಿದೆ. ಈ ಒಂದು ಗಡುವು ಎದಕ್ಕೆ ಕೊಟ್ಟಿದ್ದಾರೆ, ಏನು ಅನ್ನೋದನ್ನ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಶುರು ಮಾಡೋಣ ವೀಕ್ಷಕರೇ. ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಮೊದಲ ಬಾರಿ ವೀಕ್ಷಿಸ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬಟನ್ ನ ಆನ್ ಮಾಡಿ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಇತ್ತೀಚೆಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಬಹಳಷ್ಟು ಬದಲಾವಣೆಗಳು ಆಗ್ತಾ ಇದಾವೆ, ಬಹಳ ವೆರಿಫಿಕೇಶನ್ಗಳು ನಡೀತಾ ಇದಾವೆ, ಬಹಳ ಪಡಿತರ ಚೀಟಿದಾರರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದಾವೆ. ಕಾರಣ ಏನು ಅಂತ ಅನ್ನೋದಾಯ್ತಂತಂದ್ರೆ, ಇ ಕೆ ವೈ ಸಿ ಈ ಆಹಾರ ಇಲಾಖೆಯಿಂದ ಪಡಿತರ ಚೀಟಿದಾರರಿಗೆ ಒಂದು ತಿಂಗಳು ಗಡುವು ಕೊಟ್ಟಿದೆ. ನಿಮ್ಮ ಕುಟುಂಬದಲ್ಲಿ ಇರುವಂತ ಎಲ್ಲಾ ಸದಸ್ಯರ ಇ ಕೆ ವೈ ಸಿಯನ್ನ ನೀವು ಆದಷ್ಟು ಬೇಗನೆ ಮಾಡಿಸ್ದೇ ಇದ್ರೆ ನಿಮ್ಮ ಒಂದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಸೊ ಹಾಗಾಗಿ ಯಾರೆಲ್ಲ ನಿಮ್ಮ ಒಂದು ಇ ಕೆ ವೈ ಸಿ ಇನ್ನೂ ಪೆಂಡಿಂಗ್ ಅಲ್ಲಿ ಇದೆಯೋ, ಬೇರೆ ಊರಲ್ಲಿ ಇದ್ರೆ ಅಥವಾ ದುಡಿಲಿಕ್ಕಂತ ಹೋಗಿರ್ತೀರಾ, ದುಡಿದೇ ಇದ್ರೆ ಹೊಟ್ಟೆ ತುಂಬೋದಿಲ್ಲ. ಸೊ ಹಾಗಾಗಿ ನಿಮ್ಮ ಊರಿಂದ ಬೇರೆ ಯಾವ್ದಾದ್ರು ಊರಿಗೆ ಹೋಗಿ ನೀವು ದುಡಿತಾ ಇದ್ರೆ, ಸೊ ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ ಅಂತೂ ನಿಮ್ಮ ಹತ್ರ ಇರುತ್ತೆ, ಮೊಬೈಲ್ ನಲ್ಲಿ ಫೋಟೋ ಇರುತ್ತೆ, ಅದನ್ನ ನೀವು ಯಾವುದೇ ಊರಲ್ಲಿದ್ರು ಕೂಡ ಇ ಕೆ ವೈ ಸಿ ಅನ್ನ ಮಾಡ್ಕೋಬಹುದು. ಇ ಕೆ ವೈ ಸಿ ಮಾಡಿಸ್ಬೇಕು ಅಂತಂದ್ರೆ ನೀವು ಆನ್ಲೈನ್ ಸೆಂಟರ್ಗೆ ಹೋಗ್ಬೇಕಂತ ಅಗತ್ಯ ಏನಿಲ್ಲ. ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿ ಅದು ನೀವು ನಿಮ್ಮ ಸ್ವಂತ ಊರಿಂದಾನೇ ಮಾಡ್ಬೇಕಂತ ಅನ್ನೋ ಒಂದು ಉದ್ದೇಶ ಸರ್ಕಾರದ್ದು ಇಲ್ಲ ಅಥವಾ ರೂಲ್ಸು ಏನಿಲ್ಲ. ನೀವು ಯಾವುದೇ ಮೂಲೆಯಲ್ಲಿದ್ರು ಕೂಡ ಕರ್ನಾಟಕದಲ್ಲಿ ನೀವು ಅದೇ ಊರಲ್ಲಿಯೇ ಇ ಕೆ ವೈ ಸಿ ಕೂಡ ಮಾಡ್ಕೋಬಹುದು ನ್ಯಾಯಬೆಲೆ ಅಂಗಡಿಯಲ್ಲಿ. ಒಂದ್ಸತಿ ನೀವು ನಿಮ್ಮ ಪಡಿತರ ಚೀಟಿಯನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮ್ಮ ಕುಟುಂಬದ ಸದಸ್ಯರು ಎಲ್ಲೇ ಇರಲಿ ರೇಷನ್ ಕಾರ್ಡ್ ನಂಬರ್ ಅನ್ನ ಕೊಟ್ಬಿಟ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ಇ ಕೆ ವೈ ಸಿ ಅನ್ನ ಮಾಡ್ಕೋಬಹುದು. ಈ ಒಂದು E K Y C process ಅನ್ನ ನೀವು ಮಾಡ್ಕೊಳ್ಳಿಕ್ಕೆ ಸರ್ಕಾರ ಒಂದು ತಿಂಗಳು ಕಾಲಾವಕಾಶ ಕೊಟ್ಟಿದೆ. ಇತ್ತೀಚೆಗೆ ನಡೆದಿರುವಂತ ಒಂದು ವಿಭಾಗ ಮಟ್ಟದಲ್ಲಿ ಸಭೆ ನಡೆದಾಗ ಆಹಾರ ಇಲಾಖೆಯ ಅಧಿಕಾರಿಗಳು ಕೆ ಎಚ್ ಮುನಿಯಪ್ಪ ಸರ್ ಅವರು ಆದಷ್ಟು ಬೇಗ ನಿಮ್ಮ ಒಂದು ಇ ಕೆ ವೈ ಸಿ ಪಡಿತರ ಚೀಟಿದಾರರಿಗೆ ಇ ಕೆ ವೈ ಸಿ ಆದಷ್ಟು ಬೇಗನೆ ಮಾಡ್ಕೊಳ್ಳಿಕ್ಕೆ ಅವರು ತಮ್ಮ ಒಂದು ಮಾತನ್ನ ಹೇಳಿದ್ದಾರೆ. ವೀಕ್ಷಕರೇ, ಆದಷ್ಟು ಯಾರೆಲ್ಲ ಇನ್ನೂ ಪೆಂಡಿಂಗ್ ಅಲ್ಲಿ ಇದ್ದೀರೋ ಇ ಕೆ ವೈ ಸಿ ಮಾಡಿಸ್ದೇನೆ, ಸೊ ಅಂಥವ್ರು ಇ ಕೆ ವೈ ಸಿ ಅನ್ನ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಹೋಗ್ಬಿಟ್ಟು ನಿಮ್ಮ ಒಂದು ಇ ಕೆ ವೈ ಸಿ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ದಿದ್ರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗೋದಂತೂ ಖಂಡಿತ. ಯಾಕೆ ಅಂತಂದ್ರೆ ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು ಅಥವಾ ಕ್ಯಾನ್ಸಲ್ ಆದ ರೇಷನ್ ಕಾರ್ಡ್ ಅನ್ನ ಮರು ಚಾಲ್ತಿ ಮಾಡಿಸ್ಕೋಬೇಕು ಅಂತಂದ್ರೆ ಬಹಳ ಕಷ್ಟ ಇದೆ. ಯಾಕೆಂತಂದ್ರೆ ನಾನೇ ಖುದ್ದಾಗಿ ಅಪ್ಲೈ ಮಾಡಿರುವಂತ ಒಂದು ರೇಷನ್ ಕಾರ್ಡು, ತಿದ್ದುಪಡಿ ಮಾಡ್ಲಿಕ್ಕೆ ಕೊಟ್ಟಿರುವಂತ ರೇಷನ್ ಕಾರ್ಡು ಇನ್ನೂ ಕೂಡ ಅಪ್ರೂವಲ್ ಆಗಿಲ್ಲ. ಸೊ ಇರೋ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡು ಆ ನಂತರ ಅದರ ಹಿಂದ್ಗಡೆ ಪರದಾಡುವಂತ ಪರಿಸ್ಥಿತಿಯನ್ನ ತಂದುಕೋಬೇಡಿ. ಯಾಕೆಂತಂದ್ರೆ ಸರ್ಕಾರದಿಂದ ಸಿಗ್ತಾ ಇರುವಂತ ಉಚಿತ ಅಕ್ಕಿಯನ್ನ ಪಡೆದುಕೋಬೇಕು ಅಥವಾ ನಿಮ್ಮ ಒಂದು ರೇಷನ್ ಕಾರ್ಡು ಒಂದು ಐಡೆಂಟಿಟಿ, ಸೊ ನಿಮ್ಮ ಕುಟುಂಬದ ಎಲ್ಲಾ ವಿವರಗಳು ಅದರಲ್ಲಿ ಸಿಗುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಇದ್ದೀರಾ, ಅವ್ರ ಹೆಸರೇನು, ವಯಸ್ಸೇನು ಅಂತ ಅನ್ನೋದು ಪ್ರತಿಯೊಂದು ಐಡೆಂಟಿಟಿ ಅದರಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಅಂತ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡ್ಕೊಳ್ಳದೆ ಇರೋ ತರ ನೀವು ಕಾಪಾಡ್ಕೊಳ್ಳಿ. ಸೊ ವೀಕ್ಷಕರೇ, ಈ ಮಾಹಿತಿ ತಮ್ಗೆ ಉಪಯೋಗ ಆಗಿದೆ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಮತ್ತೆ ಏನಾದ್ರೂ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.